ಸ್ನೇಹಿತರೆ, ನಿನ್ನೆ ಕಿಚ್ಚನ ಪಂಚಾಯಿತಿ ನೀವೆಲ್ಲ ನೋಡಿರ್ಬೋದು. ಯಾರಿಗೂ ಕೂಡ ಒಳ್ಳೆಯ ರಿಸಲ್ಟ್ ಸಿಗಲೇ ಇಲ್ಲ. ಯಾಕೆಂತಂದರೆ ತುಂಬ ಜನರು ಈ ಒಂದು ನಾಮಿನೇಟ್ ಆದಂಥ ಲಿಸ್ಟ್ನಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ತುಂಬ ಜನರು ವಿಚಾರ ಮಾಡ್ತಿದ್ರು. ಆದರೆ ಅಲ್ಲಿ ಒಂದು ಡ್ರಾಮಾನೇ ನಡೆದು ಹೋಯಿತು. ಇಬ್ಬರು ಕಂಟೆಸ್ಟೆಂಟ್ಗಳು ಅಂದರೆ ಶಿಶಿರ್ ಮತ್ತು ಐಶ್ವರ್ಯ ಅವರು ಲಾಸ್ಟ್ ಸೀಟಲ್ಲಿ ಕೂತ್ಕೊಂಡಿದ್ರು. ಇಬ್ಬರಲ್ಲಿ ಒಬ್ಬರು ಎಲಿಮಿನೇಟ್ ಆಗ್ತಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಎಲ್ಲರಲ್ಲೂ ಇತ್ತು. ಆದರೆ ಶೋಭಾ ಶೆಟ್ಟಿ ಅವರು ಈ ಒಂದು ಔಟ್ ಆಫ್ ಸಿಲೆಬಸ್ ಆಗಿ ಬಂದು ತುಂಬಾ ಒಂದು ನಾನು ಮನೆಯಿಂದ ಹೊರಗಡೆ ಹೋಗಬೇಕು, ನನಗೆ ಹೆಲ್ತ್ ಅಪ್ಸೆಟ್ ಇದೆ, ಸೊ ನನಗೆ ಇರೋಕ್ಕಾಗ್ತಿಲ್ಲ ಅನ್ನೋವಂಥ ಒಂದು ಡ್ರಾಮಾವನ್ನು ಕೂಡ ಮಾಡಿದರು. ಆದರೆ ಬಿಗ್ ಬಾಸ್ ಕೂಡ ಅಲ್ಲಿವರೆಗೂ ಮಾತ್ರ ನಿನ್ನೆ ಒಂದು ಎಪಿಸೋಡನ್ನು ತೋರಿಸಿದ್ರು. ಆದರೆ ಶೋಭಾ ಶೆಟ್ಟಿ ಅವರು ಮನೆಯಿಂದ ಎಲಿಮಿನೇಟ್ ಆದ್ರ ಅಥವಾ ಐಶ್ವರ್ಯ ಅವರು ಎಲಿಮಿನೇಟ್ ಆದ್ರ, ಶಿಶಿರ್ ಅವರು ಎಲಿಮಿನೇಟ್ ಆದ್ರ ಅನ್ನೋದನ್ನು ತುಂಬಾ ಒಂದು ಕ್ಯೂರಿಯಸ್ ಆಗಿ ಇಟ್ಟಿದ್ದಾರೆ. ಹಾಗಾದರೆ ಯಾರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ರು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ಕಳೆದ ಎರಡು ವಾರದ ಹಿಂದೆ ವೈಲ್ಡ್ ಕಾರ್ಡ್ ಆಗಿ ಶೋಭಾ ಶೆಟ್ಟಿ ಅವರು ಹಾಗೂ ರಜತ್ ಅವರು ಬಿಗ್ ಬಾಸ್ ಮನೆಯನ್ನು ಪ್ರವೇಶ ಮಾಡ್ತಾರೆ. ಬಿಗ್ ಬಾಸ್ಗೆ ಒಳಗಡೆ ಹೋಗೋದಕ್ಕಿಂತ ಮುಂಚೆ ಶೋಭಾ ಶೆಟ್ಟಿ ಅವರು ತುಂಬಾನೇ ಒಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಕಾಣಿಸ್ಕೊಳ್ತಾರೆ. ಯಾಕಂತಂದ್ರೆ ಅವರು ತೆಲುಗು ಬಿಗ್ ಬಾಸ್ನಲ್ಲಿ ಆಡಿದ ಅನುಭವ ಆಗಿರ್ಬೋದು ಹಾಗೂ ತೆಲುಗು ಬಿಗ್ ಬಾಸ್ನಲ್ಲೂ ಕೂಡ ಹಲವಾರು ರೀತಿಯ ಗೇಮ್ಗಳನ್ನು ಆಡಿದ್ದಾರೆ. ತುಂಬಾನೇ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳು, ಟಾಸ್ಕ್ಗಳನ್ನು ತುಂಬಾನೇ ಸೂಪರಾಗಿ ಆಡ್ತಾರೆ. ಹೀಗಾಗಿ ಕೊನೆಯ ಐದು ದಿನ ಇರುವವರೆಗೂ ಕೂಡ ಶೋಭಾ ಶೆಟ್ಟಿ ಅವರು ಬಿಗ್ ಬಾ ತೆಲುಗು ಬಿಗ್ ಬಾಸ್ನಲ್ಲಿ ಇದ್ದರು. ಸೊ ಅದಾದ ನಂತರ ಎಲಿಮಿನೇಟ್ ಆಗಿ ಈಗ ಕನ್ನಡ ಬಿಗ್ ಬಾಸ್ಗೆ ಬಂದಿದ್ದಾರೆ. ಸೊ ಎಲ್ಲರೂ ಕೂಡ ತುಂಬಾ ಒಂದು ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಶೋಭಾ ಶೆಟ್ಟಿ ಅವರು ಆ ರೀತಿ ಆಡ್ತಾರೆ, ಈ ರೀತಿ ಆಡ್ತಾರೆ, ಇವ್ರಿಗೆಲ್ಲ ಚಮಕ್ ಕೊಡ್ತಾರೆ, ಮಾತಿನಲ್ಲಿ ಸೋಲಿಸ್ತಾರೆ ಅನ್ನೋ ಒಂದು ಏನೋ ಕ್ಯೂರಿಯಾಸಿಟಿ ಕೂಡ ಇತ್ತು. ಅವರು ಸ್ಟಾರ್ಟಿಂಗ್ ಡೇಸ್ನಲ್ಲೂ ಕೂಡ ತುಂಬಾ ಒಂದು ಇಂಟ್ರೆಸ್ಟಿಂಗ್ ಆಗಿ ಆಡಿದ್ರು ಸಹಿತ. ಯಾಕೆಂತಂದರೆ ಮಂಜಣ್ಣ ಅವರಿಗೆ ತುಂಬಾ ಒಂದು ಶಾಕ್ ಕೊಟ್ಟರು ಮಾತಿನಲ್ಲೇ. ಅದ್ರ ಜೊತೆಗೆ ಗೌತಮಿ ಅವ್ರಿಗೂ ಕೂಡ ನಿಮ್ಮ ಮುಖವಾಡವನ್ನು ನಾನು ಕಳಿಸ್ತೀನಿ ಅನ್ನುವಂಥ ಮಾತುಗಳನ್ನು ಕೂಡ ಆಡಿದರು. ಅದಾದ ನಂತರ ಜನರಿಗೂ ಕೂಡ ಶೋಭಾ ಶೆಟ್ಟಿ ಅವರು ತುಂಬಾ ಸ್ಟ್ರಾಂಗ್ ಇದ್ದಾರೆ. ನಾನು ಕೂಡ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಪೋಸ್ಟ್ ಕೂಡ ಹಾಕಿದ್ದೆ, ಕಮ್ಯುನಿಟಿ ಪೋಸ್ಟ್. ಶೋಭಾ ಶೆಟ್ಟಿ ಅವರು ಮಾತನಾಡಿದ್ದು ತುಂಬಾ ಇಷ್ಟ ಆಯಿತು, ತುಂಬಾ ಒಂದು ದೊಡ್ಡ ಕಂಟೆಸ್ಟೆಂಟ್ ಕೂಡ ಹೌದು ಇವರು ಅನ್ನೋ ಒಂದು ಪೋಸ್ಟ್ ಕೂಡ ಹಾಕಿದ್ದೆ. ಆದರೆ ಕಳೆದ ಒಂದು ವಾರದಲ್ಲಿ ಆದಂಥ ಹಲವಾರು ಟಾಸ್ಕ್ಗಳಲ್ಲಾಗಿರ್ಬೋದು ಹಾಗೂ ತುಂಬಾ ಒಂದು ವೀಕ್ ಆದಂಥ ಪರ್ಫಾರ್ಮೆನ್ಸನ್ನು ಕೂಡ ಕೊಟ್ಟಿದ್ದರು. ಒಂದು ಫಸ್ಟ್ ಟಾಸ್ಕ್ ಆಡಬೇಕಾದ್ರೆ ಅವರು ಮೇಲಿಂದ ಬಿದ್ದೋಗ್ತಾರೆ. ಬಿದ್ದೋದ ನಂತರ ಅವ್ರಿಗೆ ಸ್ವಲ್ಪ ಇಂಜುರಿ ಕೂಡ ಆಗುತ್ತೆ. ಅದಾದ ನಂತರ ಅವರು ಎಲ್ಲೂ ಕೂಡ ಕಾಣಿಸ್ಕೊಳ್ದೇ ಇರ್ತಾರೆ. ಯಾಕೆಂತಂದರೆ ಈ ಒಂದು ಹೆಲ್ತ್ ಇಶ್ಯೂಸ್ ಕೂಡ ತುಂಬಾ ಕಾಡ್ತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ಹುಡುಗಿಯರಿಗೂ ಕೂಡ ಹಲವಾರು ರೀತಿಯ ಪ್ರಾಬ್ಲಮ್ಸ್ಗಳು ಅಂದರೆ ಪರ್ಸನಲ್ ಪ್ರಾಬ್ಲಮ್ಸ್ಗಳು ಇರುತ್ತೆ. ಆ ಒಂದು ಕಾರಣವನ್ನು ಇಟ್ಕೊಂಡು ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಂಥ ನಿರ್ಧಾರವನ್ನು ಶೋಭಾ ಶೆಟ್ಟಿ ಅವರು ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಆದರೆ ಕಿಚ್ಚ ಸುದೀಪ್ ಅವರು ನಿನ್ನೆ ಒಂದು ಎಪಿಸೋಡ್ನಲ್ಲಿ ಹಲವಾರು ರೀತಿಯಲ್ಲಿ ಈ ಒಂದು ಕನ್ವಿನ್ಸನ್ನು ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಮೊದಲನೇ ಸಾರಿ ಒಪ್ಕೊಳ್ತಾರೆ, ನಾನು ಬಿಗ್ ಬಾಸ್ ಮನೆಯಲ್ಲಿ ನಾನು ಆಡೋದಕ್ಕೆ ಇಷ್ಟಪಡ್ತೀನಿ, ನನಗೆ ವೋಟ್ ಮಾಡಿದವ್ರಿಗೆಲ್ಲ thanks ಅಂತ ಒಂದು ಮಾತುಗಳನ್ನು ಕೂಡ ಆಡ್ತಾರೆ. ಅದಾದ ನಂತರ ಕೆಲವೊಂದಿಷ್ಟು ನಿಮಿಷಗಳು ಅಂದರೆ ಗಂಟೆಗಳು ಆದ ನಂತರ ಮತ್ತೆ ಕಿಚ್ಚ ಸುದೀಪ್ ಅವರ ಮುಂದೆ ನಾನು ಬಿಗ್ ಬಾಸ್ ಮನೆಯ ಮನೆಯಲ್ಲಿ ಇರೋದಕ್ಕೆ ಇಷ್ಟಪಡೋದಿಲ್ಲ, ಬಿಗ್ ಬಾಸನ್ನು ಆಡಲ್ಲ ಅನ್ನುವಂಥ ಮಾತುಗಳನ್ನು ಕೂಡ ಆಡ್ತಾರೆ. ಅದಾದ ನಂತರ ಕಿಚ್ಚ ಸುದೀಪ್ ಅವರು ತುಂಬಾ ಡಿಸಪಾಯಿಂಟ್ ಆಗಿ ಸಿಟ್ಟಿಗೇಳುವಂಥ ಮಾತುಗಳನ್ನು ಕೂಡ ಆಡ್ತಾರೆ. ಆದರೆ ಒಂದು ಅಲ್ಲೂ ಕೂಡ ಕನ್ವಿನ್ಸ್ ಮಾಡುವಂಥ ಏನೋ ನೆಟ್ನಲ್ಲಿ ಟ್ರೈ ಕೂಡ ಮಾಡ್ತಾರೆ. ಆದರೆ ಯಾವುದೇ ರೀತಿಯಲ್ಲಿ ಶೋಭಾ ಶೆಟ್ಟಿ ಅವರು ಕನ್ವಿನ್ಸ್ ಆಗೋದಿಲ್ಲ. ಹೀಗಾಗಿ ಈ ವಾರದ ಒಂದು ಎಲಿಮಿನೇಷನಲ್ಲಿ ಶೋಭಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಶಿಶಿರ್ ಮತ್ತು ಐಶ್ವರ್ಯ ಅವರು ಈ ವಾರದ ಒಂದು ನಾಮಿನೇಷನಿಂದ ಸೇವ್ ಆಗ್ತಾರೆ. ಮುಂದಿನ ವಾರದಲ್ಲಿ ಯಾವ ರೀತಿ ಆಡ್ತಾರೆ ಐಶ್ವರ್ಯ ಸಿಂಧೋಗಿ ಆಗಿರ್ಬೋದು ಅಥವಾ ಶಿಶಿರ್ ಅವರು ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಸೊ ಇದು ಬಿಗ್ ಬಾಸ್ ಇಂದ ಬಂದಂಥ ಒಂದು ಅಪ್ಡೇಟ್ ಆಗಿದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.